ನಮಸ್ತೆ ಸ್ನೇಹಿತರೆ, ಶಕ್ತಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ragi mudde ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಇದರಲ್ಲಿ ಒಂದು ಗ್ಲಾಸು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಗ್ಲಾಸ್ಗೆ 1.5 ಗ್ಲಾಸು ನೀರಿಟ್ಟಿದ್ದೀನಿ. ಇವಾಗ ಆ ನೀರಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ತುಪ್ಪ ಹಾಕ್ತೀನಿ. ಈಗ ಅದು ಕುದಿ ಬಂದಮೇಲೆ ಹಿಟ್ಟು ಹಾಕ್ತೀನಿ. ಈಗ ನೀರು ಚೆನ್ನಾಗಿ ಮರಳ್ತಾ ಇದೆ. ಇವಾಗ ಹಿಟ್ಟು ಹಾಕ್ತೀನಿ. ಇದು ಒಂದು 10 ನಿಮಿಷ ಬೇಯಬೇಕು. ಇವಾಗ 10 ನಿಮಿಷ ಆಗಿದೆ, ಚೆನ್ನಾಗಿ ಬೆಂದಿದೆ ನೋಡಿ. ಈ ಥರ ತಿರುಗಿಸ್ಕೋಬೇಕು. ಈ ಥರ ಇವಾಗ ನೋಡಿ, ಇಷ್ಟು ಚೆನ್ನಾಗಿ ತಿರುಗಿಸ್ಕೊಂಡಿದ್ದೀನಿ. ಇವಾಗ ಇದನ್ನ ಮುದ್ದೆ ಕಟ್ತೀನಿ ನೋಡಿ. ಕೈ ಹಿಂಗೆ ಮಾಡಿಕೊಂಡು ನೋಡಿ, ragi mudde ರೆಡಿ ಆಯಿತು.